ನೀವು ಮಾಧ್ಯಮದವರು ನಾನೇ ಎರಡು ಮಾತು ಮಾತಾಡ್ಲಿ ಅಂತ ಕೇಳ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಏನು the task ಅಂತ ಸಿನಿಮಾ ಬಂದಿದೆ, ಅದರಲ್ಲಿ ನನ್ನ ಮಗ ಜಯಸೂರ್ಯ ಆಜಾದ್ ಮಾಡಿರ್ತಕ್ಕಂಥ ನಾಯಕನ ಪಾತ್ರದಲ್ಲಿ ಮಾಡಿರ್ತಕ್ಕಂಥ ಮೊದಲನೇ ಚಲನಚಿತ್ರ. ಹಿಂದೆ ಸಲಗ ಮತ್ತೆ ಭೀಮಾದಲ್ಲಿ ತಾವೆಲ್ಲ ನೋಡಿದ್ರಿ. ಸಾಕಷ್ಟು ಜನ ನೋಡಿ, ಇಲ್ಲ ಹುಡುಗ ಚೆನ್ನಾಗ್ ಮಾಡ್ತಾನೆ, ಆಕ್ಟ್ ಮಾಡಿಸಿ ಅಂತ ಹೇಳಿದ್ದಕ್ಕೆ ಆಯ್ತು, ಅವ್ರಿಗೆ ಪ್ಯಾಷನ್ ಇದೆ, ಸಾರಿ, ಇಷ್ಟ ಇಷ್ಟ ಇದೆ, ಮಾಡ್ಲಿ, ಅವ್ರಿಗೆ ಏನ್ ಖುಷಿ ಇರುತ್ತೆ ಅದನ್ನ ಮಾಡ್ಲಿ ಅಂತೇಳಿ ನಾವ್ ಹೇಳಿದಾಗ ಈ ಟಾಸ್ಕ್ ಚಿತ್ರ ಬಂದಿದೆ. ಸೊ ಎಲ್ಲರಲ್ಲಿ ಟಾಸ್ಕ್ ಸಿನಿಮಾ ನೋಡಿದಂಥವ್ರು ನನ್ನ ಫ್ರೆಂಡ್ಸ್ ನನ್ಗೆ ಫೋನ್ ಮಾಡ್ತಾ ಇದ್ರು, ಏಯ್ ಸಿನಿಮಾ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ, ಸೂಪರ್ ಆಗಿದೆ ಅಂತ. ಆದ್ರೆ ಅವರೆಲ್ಲರೂ ನನಗೆ ಹೇಳ್ತಾ ಇದ್ರು ಹೊರತು ಎಲ್ಲರಲ್ಲಿ ಏನೊಂದು ರಿಕ್ವೆಸ್ಟ್ ಅಂತಂದ್ರೆ, ಯಾರೆಲ್ಲ ಸಿನಿಮಾ ನೋಡಿರ್ತೀರಾ, ಯಾರೆಲ್ಲ ಇಷ್ಟಪಟ್ಟಿರ್ತೀರಾ, ನಮ್ ಸಿನಿಮಾ ಅಂತಲ್ಲ, ಯಾವುದೇ ಸಿನಿಮಾ ಆಗ್ಲಿ, ಯಾವುದೇ ಕನ್ನಡ ಸಿನಿಮಾ ಆಗ್ಲಿ, ನಾವೆಲ್ಲ ಜೋರಾಗಿ ಹೋಗಿ ಕನ್ನಡ ರಾಜ್ಯೋತ್ಸವಕ್ಕೆ ಕನ್ನಡ ನಾವೆಲ್ಲ ಒಂದು ಎಲ್ಲ ಹೇಳ್ತೀವಿ. ಬಟ್ ಕನ್ನಡ ಸಿನಿಮಾಗಳು ಬಂದಕ್ಕೆ ಬಂದಾಗ ಥಿಯೇಟರ್ಗೆ ಹೋಗಿ ನೋಡೋದಕ್ಕೆ ಇಲ್ಲ, ಬರ್ಲಿ ಬಿಡಿ ಓ ಟಿ ಟಿನಲ್ಲಿ ಅಂತ ಕಾಯ್ತೀವಿ. ಅದು ಆಗ್ಬಾರ್ದು ಅಂತ ಅಷ್ಟೇ. ಇದು ಈ ಸಿನಿಮಾ ಬಗ್ಗೆ ನಾನು ಹೇಳ್ತಾ ಇಲ್ಲ, ಎಲ್ಲ ಕನ್ನಡ ಸಿನಿಮಾಗಳ ಬಗ್ಗೆ ಪ್ರೀತಿ ಇಟ್ಕೊಂಡು ನಿಮ್ಗೆ ಸಿನಿಮಾ ಇಷ್ಟ ಆದ್ರೆ ದಯವಿಟ್ಟು ನೀವೇ ಒಂದು ವಿಡಿಯೋ ಬೈಟ್ ಮಾಡ್ಕೊಂಡು ನಿಮ್ಮ ಮೊಬೈಲ್ ನಿಮ್ ಸ್ಟೇಟಸ್ ಅಲ್ಲಿ ಹಾಕೊಳ್ಳಿ. ಇವತ್ತೇನ್ ಹೇಳ್ತಾರೆ ತುಂಬಾ ಜನ, ಸರ್ ಇಂಗ್ಲಿಷ್ ಮೂವಿ ತರ ಫೀಲ್ ಬಂತು, ಸಖತ್ ಆಕ್ಷನ್ ಇದೆ, ನಮ್ಗೆ ಎಂಡಿಂಗ್ ತುಂಬಾ ಇಷ್ಟ ಆಯ್ತು, ಎರಡು ಹಾಡು ತುಂಬಾ ಚೆನ್ನಾಗಿದೆ, ಎಮೋಷನ್ಸ್ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ, ಮತ್ತೆ ಎಲ್ಲ ಇದ್ಮೇಲೆ ಸಿನಿಮಾ ಓಡ್ಬೇಕಲ್ವ. ಆದ್ರೆ ಇವತ್ತಿನ ದಿವಸ ಇತ್ತೀಚೆಗೆ ಹೊಸಬರ ಚಲನಚಿತ್ರಗಳು I C U ನಲ್ಲಿದೆ ಅಂದ್ರೆ ತಪ್ಪಾಗಲ್ಲ, ಇಂಟೆನ್ಸಿವ್ ಕೇರ್ ಯೂನಿಟ್ ಅಲ್ಲಿ ಇದೆ. ಅದಕ್ಕೆ ಆಮ್ಲಜನಕ ಕೊಡಬೇಕು ಅಂದ್ರೆ ನೀವು ಥಿಯೇಟರ್ ಬಂದು ಚಿತ್ರ ನೋಡಿದ್ರೆ ಆ I C U ನಲ್ಲಿ ಇರ್ತಕ್ಕಂಥದ್ದು ಜನರಲ್ ವಾರ್ಡ್ ಬಂದು ಆಚೆ ನಡ್ಕೊಂಡು ಹೋಗಂಗಾಗುತ್ತೆ. ಇಲ್ಲ ಅಂತಂದ್ರೆ ಆ ಕನ್ನಡ ಚಿತ್ರಗಳು ಅಲ್ಲೇ I C U ನಲ್ಲಿ ಸತ್ತೋಗುತ್ತೆ. ಸೊ I C U ನಲ್ಲಿ ಸಾಯ್ಬೇಕಾ ಅಥವಾ ಅದೇನಾದ್ರೂ ಹೊರಗಡೆ ಬರ್ಬೇಕಾ, ಅದು ನಿಮ್ ಕೈಲಿದೆ, ನೀವು ಡಿಸೈಡ್ ಮಾಡಿ. ಚೆನ್ನಾಗಿದ್ರೆ ಅದನ್ನ ಚೆನ್ನಾಗಿದೆ ಅಂತ ಅಟ್ಲೀಸ್ಟ್ ಪ್ರಮೋಟ್ ಮಾಡಿ, ನಾಲ್ಕು ಜನ ಕಳಿಸ್ಕೊಡಿ. ಇಷ್ಟು ಮಾತ್ರ ನಾನು ಹೇಳ್ಬೋದು. ಇದು ನನ್ನ ಮಗನ ಸಿನಿಮಾ ಬಗ್ಗೆ ಹೇಳ್ತಾ ಇಲ್ಲ, ಎಲ್ಲ ಕನ್ನಡ ಸಿನಿಮಾಗಳ ಬಗ್ಗೆ ಪ್ರೀತಿ ಇಟ್ಕೊಂಡು ಎಲ್ಲ ಒಳ್ಳೆ ಸಿನಿಮಾಗಳ ಬಗ್ಗೆ ಈ ಮಾತನ್ನ ಹೇಳ್ತಾ ಇದೀನಿ. ಯಾವುದೇ ಒಳ್ಳೆ ಸಿನಿಮಾ ಆದ್ರೂ ಬಿಡಬೇಡಿ, ಅದನ್ನ ಗೆಲ್ಲಿಸ್ಕೊಳ್ಳಿ. ಅವಾಗ ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಬರುತ್ತೆ. Thank you, ನಮಸ್ಕಾರ.